ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರಾದರೂ ನನ್ನ Devotional roots ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಒತ್ತೋದನ್ನು ದಯವಿಟ್ಟು ಮರಿಬೇಡಿ. ತಿರುಮಲದಲ್ಲಿ ಭಗವಂತನ ನೇತ್ರ ದರ್ಶನನ ಹೇಗೆ ಮಾಡ್ಬೋದು, ಯಾವತ್ತು ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾದರೆ ಏನಪ್ಪ, ಬೇರೆ ದಿನಗಳಲ್ಲಿ ನಾವು ತಿಮ್ಮಪ್ಪನ ನೇತ್ರ ದರ್ಶನಗಳು ಮಾಡೋಕ್ಕಾಗಲ್ವಾ ಅಂದ್ಕೊತಿದ್ದೀರಾ? ಇಲ್ಲ. ಯಾಕಂತಂದರೆ ಬೇರೆ ದಿನಗಳಲ್ಲಿ ನಿಮಗೆ ನೋಡಿ ಭಗವಂತನ ನೇತ್ರಗಳನ್ನ ಈ ರೀತಿ ತಿರುನಾಮದಿಂದ ಕವರ್ ಮಾಡಿಬಿಟ್ಟಿರ್ತಾರೆ. ಆದರೆ ಆ ಒಂದು ದಿನ ಮಾತ್ರ ಭಗವಂತನ ಆ ತಿರುನಾಮವನ್ನು ಸಣ್ಣದಾಗಿ ಕಣ್ಣಿನ ಮಧ್ಯಭಾಗಕ್ಕೆ ಮಾತ್ರ ಇಟ್ಟಿರ್ತಾರೆ. ಅವತ್ತು ಮಾತ್ರನೇ ನೀವು ಆ ಭಗವಂತನ ನೇತ್ರಗಳನ್ನ ಸ್ಪಷ್ಟವಾಗಿ ನೋಡ್ಬೋದು. ಬನ್ನಿ, ನಾನು ಈ ವಿಡಿಯೋಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಆ ದಿನ ಯಾವುದು, ಆ ಸೇವೆ ಯಾವುದು, ಆ ಸೇವೆನ ಹೇಗೆ ನೀವು ಪಡೆಯೋದು ಅನ್ನೋದರ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ.
ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಭಗವಂತನ ನೇತ್ರಗಳನ್ನು ದರ್ಶನ ಮಾಡಬಹುದಾದಂಥ ಆ ಸೇವೆಯ ಹೆಸರೇ ತಿರುಪಾವಡ ಸೇವೆ. ಆ ಸೇವೆನ ಪ್ರತಿ ಗುರುವಾರ ಬೆಳಗ್ಗೆ 6 ಗಂಟೆಗೆ ತಿರುಮಲದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಡೆಸ್ಕೊಡ್ತಾರೆ. ಆ ಸೇವೆಯಲ್ಲಿ ಭಗವಂತನ ಆ ನೇತ್ರಗಳನ್ನು ಸ್ಪಷ್ಟವಾಗಿ ನಾವು ಕಾಣಬಹುದು. ಯಾಕಂದರೆ ಆ ತಿರುನಾಮವನ್ನು ತುಂಬ ಸಣ್ಣದಾಗಿ ಕಣ್ಣಿನ ಮಧ್ಯಭಾಗಕ್ಕೆ ಇಟ್ಟಿರ್ತಾರೆ. ಆ ದಿನ ಸ್ವಾಮಿಗೆ ಯಾವುದೇ ರೀತಿಯ ಹೂವಿನ ಅಲಂಕಾರಗಳು ಮಾಡಿರೋದಿಲ್ಲ. ಧೋತಿ ಮತ್ತು ಉತ್ತರಿಯನ್ನ ಯೂಸ್ ಮಾಡಿ ಈ ಸೇವೆಯಲ್ಲಿ ದೇವರಿಗೆ ಅಲಂಕಾರ ಮಾಡಿರ್ತಾರೆ. ಹಾಗೆ ಬೇರೆ ದಿನಗಳು ಅಲಂಕಾರ ಮಾಡ್ತಾರಲ್ಲ, ಅಷ್ಟೊಂದು ಆಭರಣಗಳನ್ನ ದೇವರಿಗೆ ಈ ಸೇವೆಯಲ್ಲಿ ಅಲಂಕಾರ ಮಾಡಿರಲ್ಲ. ತುಂಬ ಕಮ್ಮಿಯಾದ ಆಭರಣಗಳನ್ನ ಯೂಸ್ ಮಾಡಿರ್ತಾರೆ. ಹಾಗಾಗಿ ನಾವು ಈ ಸೇವೆಯಲ್ಲಿ ದೇವರ ನಿಜರೂಪ ದರ್ಶನನ ತುಂಬ ಚೆನ್ನಾಗಿ ಕಣ್ತುಂಬಿಸ್ಕೊಬೋದು. ಸೇವೆಯಲ್ಲಿನ ಇನ್ನೊಂದು ವಿಶೇಷತೆ ಏನಂತಂದರೆ, ಬಂಗಾರ ವಾಕಿಲಿನ ಮುಂದೆ ಒಂದು ಹಾಲ್ ಬರುತ್ತಲ್ಲ, ಅಂದರೆ ಗರುಡ ದೇವರ ಮುಂದೆ ಇರೋ ಹಾಲ್. ಆ ಹಾಲಲ್ಲಿ ನೋಡಿ ಈ ರೀತಿಯ ಆಯತಾಕಾರದ ಪಾತ್ರೆಯಲ್ಲಿ ಪುಳಿಯೋಗರೆ ಅನ್ನವನ್ನು ಶಿಖರದ ರೀತಿಯಲ್ಲಿ ಮಾಡಿಟ್ಟಿರ್ತಾರೆ. ಅದನ್ನು ಅನ್ನಕೂಟೋತ್ಸವ ಅಂತಾರೆ. ಇದನ್ನು ಯಾಕೆ ಮಾಡ್ತಾರೆ ಅಂತಂದರೆ, ಭಗವಂತನಿಗೆ ಅವತ್ತು ಆ ತಿರುನಾಮವನ್ನು ಸಣ್ಣದಾಗಿ ಮಾಡಿದ್ಮೇಲೆ, ಅಲಂಕಾರ ಎಲ್ಲ ಮುಗಿದ ಮೇಲೆ ಕರ್ಟನ್ನ ಓಪನ್ ಮಾಡ್ತಾರೆ. ಆಗ ಆ ಭಗವಂತನ ಆ ದಿವ್ಯ ದೃಷ್ಟಿ ನಮ್ಮಂಥ ಮಾನವರ ಕೈಯಲ್ಲಿ ತಡೆಯೋದಕ್ಕೆ ಆಗಲ್ಲ ಅಂತೇಳಿ ಆ ಅನ್ನದ ರಾಶಿಯನ್ನು ಮಾಡಿರ್ತಾರೆ. ಆ ದಿವ್ಯ ದೃಷ್ಟಿ ಮೊದಲ ಬಾರಿಗೆ ಆ ಅನ್ನದ ಮೇಲೆ ಬಿದ್ದು ಆ ಅನ್ನಪ್ರಸಾದ ಇನ್ನಷ್ಟು ಪ್ರಸನ್ನವಾಗುತ್ತೆ. ಅನ್ನಕೂಟೋತ್ಸವಕ್ಕೆ ಇನ್ನೊಂದು ಕಾರಣವೂ ಇದೆ. ಏನಂತಂದರೆ, ಈ ಭೂಮಿಯ ಮೇಲೆ ಸಕಲ ಜೀವಿಗಳಿಗೂ ಅನ್ನವೇ ಆಧಾರವಾಗಿರೋದ್ರಿಂದ ಸಕಲ ಜೀವಿಗಳಿಗೂ ಆಹಾರ ಸಿಗಲಿ, ಯಾವುದೇ ಜೀವಿ ಉಪವಾಸ ಇರಬಾರದು ಅನ್ನೋ ಕಾರಣಕ್ಕೆ ಈ ಅನ್ನಕೂಟೋತ್ಸವ ಮಾಡ್ತಾರೆ. ಪುಳಿಯೋಗರೆ ಮಾತ್ರ ಅಲ್ಲ, ಈ ಸೇವೆಯಲ್ಲಿ ಭಗವಂತನಿಗೆ ಲಡ್ಡು, ಕಜ್ಜಾಯ, ಜಿಲೇಬಿ, ಹಪ್ಪಳ ಇನ್ನಿತರ ಸ್ವೀಟ್ಗಳನ್ನು ಕೂಡ ನೈವೇದ್ಯವಾಗಿ ಅರ್ಪಿಸ್ತಾರೆ. ಅದೇ ನೈವೇದ್ಯಕ್ಕೆ ಅರ್ಪಿಸಿದಂಥವನ್ನ ಆ ಸೇವೆಗೆ ಬಂದಿರೋ ಭಕ್ತರಿಗೆ ಪ್ರಸಾದವಾಗಿ ವಿನಿಯೋಗಿಸ್ತಾರೆ. ಇದಾದ ಮೇಲೆ ಗುರುವಾರ ಆ ಭಗವಂತನಿಗೆ ಇನ್ನೊಂದು ಅದ್ಭುತವಾದ ಸೇವೆ ನಡೆಸ್ತಾರೆ. ಅದು ಯಾವುದಂತಂದರೆ poolangi seve ಅಂತೇಳಿ. ಈ ಸೇವೆಯಲ್ಲಿ ಕಿರೀಟದಿಂದ ಹಿಡಿದು ಪ್ರತಿಯೊಂದನ್ನು ಆ ಭಗವಂತನಿಗೆ ಹೂವಿನಿಂದನೇ ಮಾಡಿರ್ತಾರೆ. ಎಷ್ಟು ಅದ್ಭುತವಾಗಿ ಕಾಣ್ತಿರುತ್ತೆ ಅಂತಾರೆ ಅಂದರೆ ಭಗವಂತ, ಆ ಎರಡು ಕಣ್ಣುಗಳು ಸಾಲಲ್ಲ ಆ ಭಗವಂತನ ಆ ಹೂವಿನ ಅಲಂಕಾರನ ನೋಡಲಿಕ್ಕೆ. ಕಿರೀಟ, ತೋಮಾಲೆ, ಆ ಶಂಖಚಕ್ರಗಳನ್ನು, ಪ್ರತಿಯೊಂದನ್ನು, ವಸ್ತ್ರಗಳನ್ನು ಎಲ್ಲನೂ ಹೂಗಳ ಮೂಲಕವೇ ಅಲಂಕರಿಸಿರ್ತಾರೆ. ಆ ಭಗವಂತ ತುಂಬ ಅದ್ಭುತವಾಗಿ ಕಾಣ್ತಿರ್ತಾನೆ. ನಾವು 300 ರೂಪಾಯಿ ಸೇವೆಯಲ್ಲಿ ಹೋದರೂ ಕೂಡ ಈ ಪೂಲಂಗಿ ಸೇವೆ ಅಲಂಕಾರನ ಗುರುವಾರದ ದಿನ ನೋಡಬಹುದು. ಹಾಗೆ ತಿರುಪಾವಡ ಸೇವೆನ ಹೇಗೆ ನೀವು ಪಡಿಬೋದು ಅನ್ನೋದನ್ನು ತಿಳ್ಕೊಬೇಕು ಅಂತಂದರೆ, ತಿರುಪಾವಡ ಸೇವೆ ಆನ್ಲೈನಲ್ಲಿ ಬುಕ್ಕಿಂಗ್ಗೆ ಸಿಗಲ್ಲ. ನೀವು ಆಫ್ಲೈನಲ್ಲಿ CFO office ಹತ್ರ ಅರ್ಜಿತ ಸೇವೆ ಕೌಂಟರ್ ಅಂತ ಇರುತ್ತೆ. ಅಲ್ಲಿ ನೀವು ಬುಧವಾರ ಬೆಳಗ್ಗೆ 12 ಗಂಟೆ ಒಳಗಡೆ ನೀವು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಅದನ್ನ ದಿನ ಸಾಯಂಕಾಲ 5 ಗಂಟೆಗೆ ಅದನ್ನು ಲಕ್ಕಿ ಡಿಪ್ ಮಾಡ್ತಾರೆ. ಅದರಲ್ಲೇನಾದರೂ ನೀವು ಸೆಲೆಕ್ಟ್ ಆಗಿದ್ದರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ. ಹೀಗೆ ನೀವು ಗುರುವಾರದ ತಿರುಪಾವಡ ಸೇವೆಯ ದರ್ಶನ ಮಾಡ್ಬೋದು. ನನ್ನ ಈ ವಿಡಿಯೋ ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ನೀವು ನನ್ನ ವಿಡಿಯೋನ ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು.